ತುಮಕೂರಿನ ತಿಪಟೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬಿಜೆಪಿ-ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿ ವಿ.ಸೋಮಣ್ಣ ಪ್ರಚಾರ ನಡೆಸಿದರು. ಈ ವೇಳೆ ಮಾಜಿ ಸಚಿವ ಬಿಸಿ ನಾಗೇಶ್, ಬಿಜೆಪಿ ರಾಜ್ಯ ರೈತ ಘಟಕದ ಉಪಾಧ್ಯಕ್ಷ ಶಿವಪ್ರಸಾದ್, ಜೆಡಿಎಸ್ ಮುಖಂಡ ಟಿಕೆ ಶಾಂತಕುಮಾರ್ ಮತ್ತಿತರ ಎರಡೂ ಪಕ್ಷಗಳ ಮುಖಂಡರು ಪಾಲ್ಗೊಂಡಿದ್ದರು. ತಿಪಟೂರು ವಿಧಾನಸಭಾ ಕ್ಷೇತ್ರದ ಹೊನ್ನವಳ್ಳಿ, ಹಿಂಡಸ್ಕೆರೆ, ಹಾಲ್ಕುರಿಕೆ ಗ್ರಾಮಗಳಲ್ಲಿ ಮೆರವಣಿಗೆ, ಬಹಿರಂಗ ಸಭೆಗಳ ಮೂಲಕ ಮತಯಾಚನೆ ಮಾಡಿದರು. ವಿ.ಸೋಮಣ್ಣ, ಬೆಳೆಯುತ್ತಿರುವ ತುಮಕೂರು ಜಿಲ್ಲೆಗೆ ಶಾಶ್ವತ ನೀರಾವರಿ ಯೋಜನೆಗಳು, ಕೇಂದ್ರೀಯ ವಿದ್ಯಾಲಯಗಳು, ಅತ್ಯಾಧುನಿಕ ತಂತ್ರಜ್ಞಾನ ಆಸ್ಪತ್ರೆಗಳು, ಬೃಹತ್ ಕೈಗಾರಿಕೆಗಳ ಅವಶ್ಯವಿದ್ದು, ಪ್ರಧಾನಿ narendra modi ನೇತೃತ್ವದಲ್ಲಿ ಈ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಈ ಭಾಗದ ಜನತೆಯು ಕೂಡ ಒಂದು ದೊಡ್ಡತನವನ್ನ ಪ್ರದರ್ಶನ ಮಾಡಬೇಕು ಅನ್ನೋ ಮನವಿಯನ್ನ ಮಾಡೋದಕ್ಕೆ ಬಂದಿದ್ದೀನಿ ಬಂಧುಗಳೇ.
ಆ ರೀತಿ ಆತ್ಮಹತ್ಯೆಗೆ ಮೊರೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ
ಶಿವಪ್ರಸಾದ್, ಕೇಂದ್ರದಿಂದ ರೈತರ ಕಲ್ಯಾಣಕ್ಕಾಗಿ ನೀಡಿದ ಯೋಜನೆಗಳ ಫಲವಾಗಿ ದೇಶ ಕೃಷಿ ಉತ್ಪಾದನೆಯಲ್ಲಿ ಅವಲಂಬನೆಯಾಗಿದೆ. ವಿವಿಧ ಜನಪರ ಯೋಜನೆಗಳು ಜನರನ್ನು ಆತ್ಮನಿರ್ಭರದ ನೆಮ್ಮದಿಯ ಜೀವನ ರೂಪಿಸಲು ಕಾರಣವಾದ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಯನ್ನು ಬೆಂಬಲಿಸುವಂತೆ ಮನವಿ ಮಾಡಿದರು.
ಅದೇ ರೀತಿ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಕೇವಲ ಹನ್ನೆರಡು ರೂಪಾಯಿ ಕೊಟ್ಟರೆ, ಹನ್ನೆರಡು ರೂಪಾಯಿ ಒಂದು ವಾರ್ಷಿಕ ಕಂತನ್ನು ಕಟ್ಟಿದ್ರೆ ಅವರೇನಾದ್ರೂ ಅನಾ ದುರಾದೃಷ್ಟವಾದ ಅನಾಹುತಕ್ಕೆ ಈಡಾದ್ರೆ ಅವ್ರಿಗೆ ಎರಡು ಲಕ್ಷ ಆ ಕುಟುಂಬ ಬೀದಿ ಪಾಲಾಗಬಾರ್ದು ಅಂತೇಳಿ ಆ ಕುಟುಂಬಕ್ಕೆ ಕೊಟ್ಟಿರ್ತಕ್ಕಂಥದ್ದು.